ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪುಲೋಹಿತ್. ನಾವು ಇವತ್ತು ಹೋಗ್ತಾ ಇದ್ದೀವಿ ಅಂಬಾಜಿ ದುರ್ಗ ಬೆಟ್ಟ ಮತ್ತು ಕೈಲಾಸಗಿರಿ ಪರ್ವತ. ಇಲ್ಲೇ ನೋಡ್ತಾ ಇದ್ದಾರಲ್ಲ, ಇದು ಕೈಲಾಸಗಿರಿ ಪರ್ವತ. ಮತ್ತು ಇದ್ರ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಇಲ್ಲಿ ಏನು ಕಾಣ್ತಾ ಇದೆಯಲ್ಲ, ಇದು ಅಂಬಾಜಿ ದುರ್ಗ ಬೆಟ್ಟ. ಪೂರ್ತಿ ಮೇಲ್ ತನಕನೂ ಹೋಗ್ಬೋದು, ಬೈಕ್ ಹತ್ಸನಂತೆ. ಈಗ ನಾನ್ ಸ್ಟಾಪಾಗಿ ಸೀದಾ ಕೈಲಾಸಗಿರಿ ಬೆಟ್ಟಕ್ಕೆ ಮತ್ತು ಹಂಗೆ ಅಂಬಾಜಿ ದುರ್ಗ ಬೆಟ್ಟಕ್ಕೆ ಹೋಗೋಣಂತೆ. ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಅಂಬಾಜಿ ದುರ್ಗ ಮತ್ತು ಕೈಲಾಸಗಿರಿ ಪರ್ವತನ ಹತ್ತನಂತೆ. ಚಲೋ ಚಲ್ತೆ. ಸ್ನೇಹಿತರೆ, ಇವಾಗ ಮೇಲ್ಗಡೆ ಬೈಕಲ್ಲಿ ಬಂದಿದ್ದೀವಿ. ಅಂಬಾಜಿ ದುರ್ಗ ಬೆಟ್ಟದಲ್ಲಿ ಇರ್ತಕ್ಕಂಥ ದೇವಸ್ಥಾನನೇ ದುಷ್ಟ ಸಂಹಾರಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಭಾಳ ಅದ್ಭುತವಾಗಿದೆ ದೇವಸ್ಥಾನ ಮಾತ್ರ. ಇಲ್ಲಿ ಪ್ರತಿದಿನ ಅನ್ನ ಸಂತರ್ಪಣೆ ನಡೆಯುತ್ತೆ, ಭಾಳ ಅದ್ಭುತವಾಗಿರುತ್ತೆ. ಜೊತೆಗೆ ಬನ್ನಿ, ಇವಾಗ ಇಲ್ಲಿ ತನಕ ಬೈಕ್ ಬರುತ್ತೆ, ಇದ್ರ ಮುಂದ್ಗಡೆ ನಾವು ನಡ್ಕೊಂತ ಹೋಗ್ಬೇಕಾಗತ್ತೆ. ಬನ್ನಿ ಟ್ರೆಕ್ಕಿಂಗ್ ಮಾಡ್ಕೊಂಡು.
ಯಪ್ಪ, ಅಂಬಾಜಿ ದುರ್ಗ ಬೆಟ್ಟಕ್ಕೆ ನಾವು ಇವತ್ತು ಬಂದಿದ್ದೀವಿ. ಸೀತಾದೇವಿ ನೀರಲ್ಲಿ ದೀಪ ಹಚ್ಚಿದಂಥ ಸ್ಥಳ ನೋಡ್ತಾ ಇರ್ಬೋದು. ಅಂಬಾಜಿ ಬೆಟ್ಟ ಹೆವಿ ಟ್ರೆಕ್ಕಿಂಗ್ ಸ್ಪಾಟ್. ನಿಜ ಯಾವ ರೇಂಜಿಗಿದೆ ಅಂದರೆ, oh my god, next level. Wow, ಕೆಳಗಿರೋದು ದೇವಸ್ಥಾನ, ಆಂಜನೇಯನ ದೇವಸ್ಥಾನ, ಅಂಬಾಜಿ ಬೆಟ್ಟ ದುರ್ಗ. ವಾವ್, ನಿಜ ನೆಕ್ಸ್ಟ್ ಲೆವೆಲ್ ಆಗಿದೆ. ಒಬ್ಬೊಬ್ಬೊಬ್ಬ, ಈ ರೇಂಜಿಗೆ ಬನ್ನಿ ನೋಡೋಣ. ಬೆಟ್ಟ ಮಾತ್ರ ನೆಕ್ಸ್ಟ್ ಲೆವೆಲ್. ಈ ರೇಂಜಿಗೆ ಬೆಟ್ಟನ ಹತ್ತಿದ್ದೀನಿ, ಬಟ್ ಹೆವಿ ಸೆಕೈತೆ. ಇದಕ್ಕೆ ನಾ ಯಾರು ಹತ್ತಲ್ಲ ಇಲ್ಲಿ. ಯಪ್ಪ, ಇಲ್ಲಿ ಬೆಟ್ಟದಲ್ಲಿ ನಾನು ಒಬ್ಬನೇ ಅದೀನಿ. ಸೀತಾದೇವಿ ಎಷ್ಟು ಪವಿತ್ರವಾಗಿದ್ಲು ಅಂದರೆ ನಿಜ ಮಹಾತಾಯಿ. ಆಗಿನ ಕಾಲದಲ್ಲಿ ಎಲ್ಲರೂ ಹಾಗೆ ಇದ್ರು ಅನ್ಸುತ್ತೆ. ನೀರಲ್ಲಿ ದೀಪ ಹಚ್ಚೋದಂದ್ರೆ ಸುಮ್ಮನೆ. ಇಲ್ಲೊಂದು ಶಿವಲಿಂಗ ಇದೆ, ತೋರಿಸ್ತೀನಿ. ಒಂದು ಸ್ವಲ್ಪ ಹೊತ್ತು ಕೂರೋಣ.
ಅಬ್ಬಬ್ಬ ಅಮ್ಮ, ನಿಜ ನೋಡ್ರಿ ಪ್ಲೇಸು. ಅಮ್ಮ ಹೆವಿ ಸೈಕ್ ಐತಿ. ಸೈಕ್ ಅನ್ನೋಕ್ಕಿಂತ ಅಡ್ವೆಂಚರ್ ಅಂದರೆ ಇದು. Cool cool. ಮತ್ತು ಇನ್ನೊಂದು, ಈ ಬೆಟ್ಟ ಹತ್ತೋದ್ರಿಂದ ಈಗೇನು ಇಲ್ಲಿ ಸೂರ್ಯ ಕಾಣ್ತಿದೆಯಲ್ಲ, ಕರ್ನಾಟಕದಲ್ಲಿ ಫಸ್ಟು ಸನ್ರೈಸ್ ಆಗೋದು ಮುಳಬಾಗ್ಲಲ್ಲಿ. ಅದು ನೀವು ಅರ್ಲಿ ಮಾರ್ನಿಂಗ್ ಅಂದರೆ ಪೂರ್ತಿ ಆಫ್ ರೋಡ್ ಇದು. ಈ ಬೆಟ್ಟ ಮಾತ್ರ ಕಾಲಲ್ಲೇ ಹತ್ಬೇಕು, ಬೈಕ್ ಬರಲ್ಲ. ಆಲ್ಮೋಸ್ಟ್ ಹತ್ತು ಹತ್ತತ್ರ ಬೈಕ್ ಹಚ್ಬೋದು. ಬಟ್ ನೀವು ಸನ್ರೈಸ್ ನೋಡ್ಬೇಕಂದ್ರೆ ಅರ್ಲಿ ಮಾರ್ನಿಂಗ್ ಬಂದರೆ ಇಲ್ಲಿಂದ ಒಳ್ಳೆ ವ್ಯೂ ಕಾಣಿಸುತ್ತೆ ಸನ್ರೈಸ್ದು. ಫುಲ್ಲು ಫಾಗ್ ಇಲ್ಲೆಲ್ಲ. ಬಟ್ ನಾನು ನೋಡಲಿಲ್ಲ, ಬಟ್ ಸಾಕಷ್ಟು ವೀಡಿಯೋದಲ್ಲಿ ನೋಡಿದ್ದೀನಿ. ಮತ್ತು ಇಲ್ಲಿ ಕೆಳಗಿರೋರು ಹೇಳಿದ್ರು. ದೇವಸ್ಥಾನನೂ ಅಷ್ಟೇ, ನಿಜ ಆಂಜನೇಯನ ದೇವಸ್ಥಾನ ನೆಕ್ಸ್ಟ್ ಲೆವೆಲ್ ಆಗಿದೆ. ಸಾವಿರದ ಏಳ್ನೂರು ವರ್ಷದ ಹಿಂದಿನ ಹಳೆಯ ದೇವಸ್ಥಾನ ಇದು, ಆಂಜನೇಯನ ದೇವಸ್ಥಾನ. ದುಷ್ಟ ಸಂಹಾರಿ ಆಂಜನೇಯನ ದೇವಸ್ಥಾನ ಇದು. ನಿಜ ಭಾಳ ವಾವ್ ಪ್ಲೇಸ್ ನೋಡ್ತಾ ಇರ್ಬೋದು. ಇನ್ನು ಅಲ್ಲಿಗೆ ಹೋಗ್ಬೇಕು ನಾವು, ಅಷ್ಟು ಹತ್ರಕ್ಕೆ ಹೋಗ್ಬೇಕು. ಬನ್ನಿ ಹೋಗೋಣ. ಅಪ್ಪ ಸ್ನೇಹಿತರೆ, ನೋಡ್ತಾ ಇರ್ಬೋದು ಫುಲ್ ಹೆವಿ ಬೆಟ್ಟ ಹತ್ತಿ ವಾವ್ ಸ್ವರ್ಗ. ನಿಜ ಸ್ವರ್ಗ ಗುರು, ಸ್ವರ್ಗದಲ್ಲಿದ್ದೀನಿ ಅನ್ಸ್ತಾ ಇದೆ. ಅಂಬಾಜಿ ಬೆಟ್ಟ ದುರ್ಗ ಸಕ್ಕತ್ತಾಗಿದೆ ಗೊತ್ತಾ? ರಿಯಲಿ ನೆಕ್ಸ್ಟ್ ಲೆವೆಲ್ ಪ್ಲೇಸ್ ಇದು ಮಾತ್ರ. ಟ್ರೆಕ್ಕಿಂಗ್ ಸ್ಪಾಟ್. ಚ ಅಯ್ಯೋ, ಈ ಕಡೆ ಆ ಕಡೆ ಹೋಗೋದು ಬಿಟ್ಟು ಈ ಕಡೆ ಬಂದ್ಬಿಟ್ಟೆ. ಫುಲ್ ಹೆವಿ ರಿಸ್ಕಿ. ಆ್ಯಕ್ಚುಲಿ ಹಂಗೆ ಇಳಿಬೇಕಿತ್ತು. ಜಂಪಿಂಗ್ ಮಾ ಬಿದ್ರೆ ಮಾತ್ರ ಪಾತಾಳ. ಮೇಲೆ ಕೈಲಾಸ ಶಿವಪ್ಪ ಇದ್ದಾನೆ, ಶಿವಲಿಂಗ. ಕೆಳಗೆ ಬಿದ್ದರೆ ಸೀದಾ ಅವನ ಹತ್ರನೇ ಹೋಗ್ತೀವಿ. ವಾವ್, ಸನ್ರೈಸು ನಿಜ ನಿಜ ಸನ್ರೈಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಕಾಣಿಸುತ್ತೆ ಬೆಳಗ್ಗೆ ಬಂದರೆ. ಇವಾಗಲೇ ಸೂರ್ಯ ಹಿಂಗೆ ಕಾಣ್ತವನೆ. ವಾವ್, ಯಾವ ಕಡೆ ಹೋಗೋದೀಗ, ಹೋಗೋದು ದಾರಿನೇ ಗೊತ್ತಾಗ್ತಿಲ್ಲ. ವಾವ್, ನಿಜ ನೆಕ್ಸ್ಟ್ ಲೆವೆಲ್ ಆಗೈತೆ. ಒಂದು ತರ್ಬೇಕಿತ್ತು. ಕೆಳಗೆ ದೇವಸ್ಥಾನದಾಗೆ ಬ್ಯಾಗ್ ಇಟ್ಕೊಂಡು ದೇವಸ್ಥಾನ ದೇವಸ್ಥಾನ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ. ಪ್ರಸಾದ್ ಪ್ರಸಾದನೂ ತುಂಬ ಚೆನ್ನಾಗಿತ್ತು. ಅಬ್ಬಬ್ಬಬ್ಬ. ಅಂಬಾಜಿ ಬೆಟ್ಟ ದುರ್ಗ, ಅಂಬಾಜಿ ಬೆಟ್ಟದ ದುರ್ಗ. ವಾವ್, ಏನ್ ವ್ಯೂ ಪಾಯಿಂಟ್, ಸ್ವರ್ಗ. ಇವಾಗ ಟೈಮ್ ಬಂದು ಐದೂವರೆ. ಏನ್ ಸಖತ್ತಾಗಿ ಕಾಣ್ತೈತ್ ನೋಡ್ರಿ. ಓ ಕಿವಿ ದೂರ ಬಂದ್ಬಿಟ್ಟಿನಿ, ಬೇಗ ಹೋಗಿ ಮನೆಗೆ ಸೇರ್ಕೊಂಡ್ಬೇಕು. ಈ ಬೆಟ್ಟ ಇಳಿಯಕ್ಕೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಹುಷಾರಾಗಿ ಇಳಿಬೇಕು ಬೆಟ್ಟ ಮಾತ್ರ, ಯಾಕಂದ್ರೆ ಅಷ್ಟು ರಿಸ್ಕ್. ಬರೀ ಇಂಥ ರಿಸ್ಕಲ್ಲೇ ತಗೊಳಂತ. ಆದ್ರೂ ರಿಸ್ಕಲ್ಲಿ ಥರ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಅಪ್ಪ, ಹಿಂಗ್ ಹೋದ್ರೆ ದಾರಿ ಐತೋ ಇಲ್ಲ ಗೊತ್ತಿಲ್ಲ, ನೋಡೋಣ ಬರ್ರಿ. ಇಲ್ಲಿ ಕೂತಂತ ಜಾರಿದ್ರೆ ಉಯ್. ಅಡ್ಡಡ್ಡಡ್ಡಡ್ಡಡ್ಡ. ಏನ್ ಬೆಟ್ಟ, ನಮ್ ದುರ್ಗದ ಬೆಟ್ಟನೇ ಎಷ್ಟೋ ಚೆನ್ನಾಗೈತಿ. ದುರ್ಗದಲ್ಲಾದ್ರೂ ಒಂದ್ ಸ್ವಲ್ಪ ಗ್ರಿಪ್ ಸಿಗ್ತತಿ, ಇಲ್ಲ ಹಂಗ ದರ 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 ಜಾರ್ಕೊಂಡು ಹೋಗ್ತತಿ. ಹೋಗೋನ್ ಅಲ್ಲಿಗೆ ಹೋಗ್ಬೇಕ್ ನೋಡ್ರಿ, ಕರೆಕ್ಟ್ ದಾರಿ. ಬಟ್ ಆಗ್ಲೇ ಹಿಂಗ್ ಬಂದಿಲ್ಲಲ್ಲ, ಆಗ್ಲೇ ಆ ಕಡೆಯಿಂದ ಹೋಗಿದ್ದೆ ಕರೆಕ್ಟ್, ಆ ಕಡೆ ಶಾರ್ಟ್ ಕಟ್ಟಾಗಿ ಹತ್ಕೊಂಡು ಹೋಗಿದ್ದೆ ಅದನ್ನು. ಇವಾಗ ಹಿಂಗ್ ಬಂದೆ. ಅಮ್ಮ, ವಾವ್, ರಿಯಲಿ ಅಮೇಝಿಂಗ್. ವಾವ್, ಯಾಕೋ ನೋಡ್ರಿ ಏನ್ ಸಖತ್ತಾಗಿ. ಅಮ್ಮ, ಅಯ್ಯಪ್ಪ, ಆಂಜನೇಯ ಸರಿಯಾಗಿ ಹಿಡಿದಿದೆ. ಏನ್ ಗುರು ಕಲ್ಲು ಈ ರೇಂಜಿಗೆ ಚುಪ್ಪು. ವಾಲ್ಕೆನೋ ಅಲ್ಲ ಇದು, ವಾಲ್ಕೆನೋ ಗುಡ್ಡ ನಿಂತಂಗೆ ನಿಂತು ಬಿಟ್ಟೈತ ಕಲ್ಲು, ಒಳೆ ಮೊಳೆ ಚುಚ್ತಂಗೆ. ಅಲ್ಲಿಗೆ ಹೋಗ್ಬೇಕು ನಾನೀಗ. ಹ್ಮ್, ಇದು ಆಂಜನೇಯನ ದೇವಸ್ಥಾನ, ಇದು ಅನ್ನ ಸಂತರ್ಪಣೆ ನಡೆಯುವ ಜಾಗ. ನಿಜ ನೆಕ್ಸ್ಟ್ ಲೆವೆಲ್ ಪ್ಲೇಸ್. ಈ ಕಡೆ ಬಂದ್ರೆ ಚಿಕ್ಕಬಳ್ಳಾಪುರ ಸೈಡ್ ಬಂದ್ರೆ ಬನ್ನಿ, ಪ್ಲೇಸ್ ಮಾತ್ರ ಅಲ್ಟಿ ಆಗಿದೆ. ಪೂರ್ತಿ ಹತ್ಕೊಂಡು ಹೋಗ್ಬೇಕು. ಉಫ್, ಅಬ್ಬಬ್ಬಬ್ಬಬ್ಬ. ಸುಪ್ರಭಾತ ಹಾಕಿದ್ರು.
ಅದೇನದು ಅದೊಂಥರ ಮಿಂಚು ಮಿಂಚು ಹೊಡೆದಂಗೆ ಹೊಳಿತೈತೆ ಅಲ್ಲಿ. ಏನಿರ್ಬೋದು ಅದು? ನೀರಾ? I think so, ನೀರಿದೆ ಅನ್ಸುತ್ತೆ. ಇಲ್ಲೆಲ್ಲ ಸೀತಾದೇವಿ ದೀಪನ, ಅಂದ್ರೆ ನೀರಲ್ಲಿ ದೀಪ ಹಚ್ಚಿರೋ ಸ್ಥಳ ಇದೆ ಆಕ್ಚುಲಿ. ಎಲ್ಲಿ ಅಂತ ಗೊತ್ತಾ? ಮೋಸ್ಟ್ಲಿ ಅದು ಗುಹೆ ಆಕ್ಚುಲಿ ಹಂಗೆ ಇತ್ತು. ಶಿವಲಿಂಗ ಇದೆ ಮೋಸ್ಟ್ಲಿ ಅಲ್ಲೇ. ಆ ಶಿವಲಿಂಗ ಮುಂದ್ಗಡೆನೆ ಸೀತಾದೇವಿ ನೀರಲ್ಲಿ ದೀಪ ಹಚ್ಚಿರೋ ಸ್ಥಳ. ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ. ಸಖತ್ತಾಗಿತ್ತು ಸಾಂಗ್ ಮಾತ್ರ ಅಲ್ಟಿ. ಇವತ್ತು ಆಕ್ಚುಲಿ ತಿರುಪತಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೆ, ಬಟ್ ಇಲ್ಲೇ ತಿರುಪತಿ ತಿರುಮಲ ಎರಡು ಆಗೋಯ್ತು. ನೀರು ಕುಡಿಯೋಣ. Heavy risk place. Anjaneya. Wow, ನಿಜ ಇಂಥ ಪ್ಲೇಸ್ಗಳಿಗೆ, ಅದರಲ್ಲೂ ಇಂಥ ಮೋಸ್ಟ್ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಕೊಡೋಂಥ ಪ್ಲೇಸ್ಗಳಿಗೆ ಒಬ್ಬರೇ ಬರ್ಬೇಕು ನೋಡ್ರಿ. ಅದು ಇನ್ನೂ ಥ್ರಿಲ್. ಯಾರ್ದೋ ಜೊತೆಗೆ ಬಂದ್ರೆ ನಮಗೆ ನನ್ನ ಫೋಟೋ ತೆಗಿ, ಯಾವ ಫೋಟೋ ತೆಗಿ, ಅಲ್ಲಿ ಬಾ, ಇಲ್ಲಿ ನೋಡು, ಅದ್ ನೋಡು, ಇವೇ ಆಗ್ತಾವೆ. ಸೋಲೋ ಟ್ರಾವೆಲಿಂಗ್ ಮಾಡ್ಬೇಕು ಯಾವಾಗಲೂ. ಸೋಲೋ ಟ್ರಾವೆಲಿಂಗಲ್ಲಿ ಇರೋ ಅಷ್ಟು ನೆಮ್ಮದಿ, ಖುಷಿ ಎಲ್ಲೂ ಇಲ್ಲ. ಆಹಾ ಹಾ ಹಾ, ಏನ್ ಗುರು ಇದು ಪ್ಲೇಸು, ಸ್ವರ್ಗ ನೋಡ್ದಂಗೆ ಆಗ್ತೈತೆ. Really next level place. Ayyappa, oh my god, ಸ್ಪೀಡಾಗಿ ಏನಾದ್ರು ಬಂದು ಬಿದ್ದಿದ್ರೆ ಆಹಾ, ಸ್ವರ್ಗಕ್ಕೆ ಎರಡೇ ಸ್ಟೆಪ್ಪು. ವಾವ್, ಆಹಾ, ಏನ್ ಗಾಳಿ, ಆಹಾ, ತಣ್ಣನೆ ಗಾಳಿ, ಸೂಪರ್ ಆಗೈತೆ ಮಾತ್ರ ಪ್ಲೇಸ್. ಓಹೋ ಹೋ ಹೋ, ಆಕ್ಚುಲಿ ಇಲ್ಲಿ ಅದು road one of the my favourite ಪ್ಲೇಸಲ್ಲಿ ಇದು ಒಂದು ಲೀಸ್ಟ್ ಆ್ಯಡ್ ಆಗುತ್ತೆ. ಈಗ ನಮ್ಮ ಟ್ರೆಕ್ಕಿಂಗ್ ಸ್ಪಾಟಲ್ಲಿ ಇನ್ನೊಂದ್ಸಲ ಬರ್ಬೇಕಿಲ್ಲಿ. ಅರ್ಲಿ ಮಾರ್ನಿಂಗ್ ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆ ಹಂಗೆ ಬಂದ್ಬಿಟ್ಟು ಸನ್ರೈಸ್ ನೋಡ್ಬೇಕು. ವಾವ್, ಏನು ಪ್ಲೇಸ್ ಇಲ್ಲಿ ನಿಜ. ಈ ಈ ವೆದರಿಗೆ ಸೀರಿಯಸ್ಲಿ ಯಾವ ಹೈಟಲ್ಲಿ ಇದೀನಿ ಅಂದ್ರೆ ನಾನು ಸೂರ್ಯ ನನ್ನ ಪಕ್ಕದಲ್ಲೇ, ನಾನು ಇನ್ನೊಂದು ಸ್ವಲ್ಪ ಮೇಲದನಷ್ಟೇ.
ನಿಜ ನನಗಂತೂ ಪ್ಲೇಸ್ ಸಖತ್ ಇಷ್ಟ ಆಯ್ತು. ಅಂಬಾಜಿ ದುರ್ಗ. ಓ ಮೈ ಗಾಡ್, ಇಲ್ಲಿ ದಾರಿನೇ ಇಲ್ಲ. ಓ, ಆ ಕಡೆ ಇದೆಯಲ್ಲ ನೋಡಿ ಜಂಪು. ಬರೀ ಇಂಥ ಪಾತಾಳಗಳನ್ನೇ ಸೈಡಾಗೆ ಬರ್ತೀನಿ ನಾನು, ಅದು ಯಾಕಂತಾನೆ ಗೊತ್ತಿಲ್ಲ. ಆಂಜನೇಯ, ದಯವಿಟ್ಟು ನೀವ್ಯಾರು ಇಂಥ ಫುಲ್ ಅಡ್ವೆಂಚರ್ ಇರೋ ಅಂಥ ಪ್ಲೇಸಿಗೆ ನೀವು ಯಾರು ಒಬ್ಬರೇ ಬರಕ್ ಹೋಗ್ಬೇಡ್ರಿ. ಜೊತೆಗೆ ಯಾರಾದ್ರೂ ಒಬ್ರು ನಾಲ್ಕು ಜನ ಐದು ಜನ ಕರ್ಕೊಂಬರ್ರಿ, ಸೇಫ್ಟಿ ಇರ್ತತಿ. ನನಗೇನೋ ತಲೆ ಕೆಟ್ಟೈತಿ, ಅದಕ್ಕೆ ಒಬ್ಬೊಬ್ಬನೇ ಟ್ರಾವೆಲ್ ಮಾಡ್ತಿರ್ತೀನಿ. ಹ್ಮ್ ಯಪ್ಪ, ಯಾಕಂದ್ರೆ ನಾನು ಯಾಕೆ ಯಾವಾಗಲೂ ಜೊತೆಗೆ ಯಾರನ್ನು ಕರ್ಕೊಂಡು ಹೋಗಲ್ಲ ಅಂದ್ರೆ, ಯಪ್ಪ, ಈಗ ನನಗೇನೋ ಹೆಚ್ಚು ಕಮ್ಮಿ ಆಯ್ತಂದ್ರೆ ಓಕೆ, ಏನೋ ಒಂದು ನನಗೆ ಈಗ ಅಯ್ಯಪ್ಪ ಇರಿ ನಿಮಿಷ ಇಷ್ಟು. ಅಯ್ಯಯ್ಯೋ, ಬಿತ್ತ ಫೋನು. ಛೇ, ಕಲ್ಲು ಬಿತ್ತ ಇಲ್ಲ. ಅಯ್ಯೋ, ಏನು ಈ ರೇಂಜಿಗೆ ಸ್ಕ್ರಾಚ್ ಆಗೋಯ್ತು. ಅಯ್ಯೋ, ನಾನು ಇಂಥ ಪ್ಲೇಸ್ಗಳಿಗೆಲ್ಲ ಯಾಕೆ ಒಬ್ಬನೇ ಬರ್ತೀನಿ ಅಂದ್ರೆ, ಜೊತೆಗೆ ಯಾಕೆ ಯಾರನ್ನು ಕರ್ಕೊಂಬರಲ್ಲ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನಾನು ಯಾರನ್ನ ಕರ್ಕೊಂಬಂದಿರ್ತೀನಿ. ಟ್ರಾವೆಲಿಂಗ್ ಅಂದ್ರೆ ಏನೋ ಸಿಕ್ಕಿದ್ದ ದಾರಿಗೆ ಹೋಗ್ತಾ ಇರೋದು, ಸುಮ್ಮನೆ ಒಂಥರ ಎಲ್ಲಿ ಕಂಡಂತ ಸಂಚಾರ ಅಂತಾರಲ್ಲ ಹಂಗೆ ಸುಮ್ಮನೆ ಹೋಗ್ತಾ ಇರ್ಬೇಕು. ನಾನು ಹಿಂಗ್ ಸುಮ್ನೆ ಇಲ್ಲಿ ಆಕ್ಚುಲಿ ಇಲ್ಲಿ ಇವತ್ತು ಬರೋ ಪ್ಲಾನೇ ಇದ್ದಿಲ್ಲ, ಸುಮ್ನೆ ಅನ್ಎಕ್ಸ್ಪೆಕ್ಟೆಡ್ಲಿ ಬಂದೆ. ಅಲ್ಲಿ ಈ ಪಕ್ಕದಲ್ಲಿ ಬೆಟ್ಟ ಕಾಣಿಸ್ತು, ಸಾಕದಾಗಿತ್ತು ಅಂತ ಸುಮ್ ಬೈಕ್ ಹೊಡೆದ್ಬಿಟ್ಟೆ. ನೋಡಿದ್ರೆ ಈ ರೇಂಜಿಗೆ ಅಡ್ವೆಂಚರ್ ಆಗಿರೋ ಅಂತ ಪ್ಲೇಸ್ ಸಿಕ್ತು. ನೋಡಿ ಎಷ್ಟು ಅಡ್ವೆಂಚರ್ ಐತಿ. ಇದೈತಲ್ಲ, ಇದು ನೆಕ್ಸ್ಟ್ ಲೆವೆಲ್ ಇದೆ. ಇನ್ ಕೇಸ್ ಈಗ ನಾನು ಯಾರನ್ನ ಕರ್ಕೊಂಬಂದಿರ್ತೀನಿ, ಆಕ್ಚುಲಿ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ. ನಾನು ಹಿಂಗೆ ಒಂದ್ ಪ್ಲೇಸಿಗೆ ಒಂದು ಹೋಗಿರ್ತೀವಿ, ಪಕ್ಕದಲ್ಲೇ ಸುಂದರವಾಗಿರ್ತಕ್ಕಂಥ ಒಂದು ಒಂದು ಐವತ್ತು ಅರವತ್ತು ಕಿಲೋಮೀಟರ್ ಅಷ್ಟೇ ಡಿಸ್ಟೆನ್ಸ್ ಅಲ್ಲಿ ಇರ್ತತಿ. ಅಲ್ಲಿಗೆ ಹೋಗೋಣ ಅಂದ್ರೆ ಇಲ್ಲ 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 ಮನೆಗೆ ಹೋಗಿ ಮನೆಗೆ ಹೋಗು ಅಂತ ಕರ್ಕೊಂಡು ಹೋಗ್ಬಿಡ್ತಾರೆ. ನನಗೆ ಅದಕ್ಕೆ ಇಷ್ಟ ಆಗಲ್ಲ ಒಂದು. ಇನ್ನೊಂದು ಏನಾದರೂ ಈಗ ಅಯ್ಯಪ್ಪ, ನನಗಾದ್ರೆ ಯಾವುದೇ ರೀತಿಯಾದಂಥ ಭಯ ಇರೋದಿಲ್ಲ. ಯಾಕಂದ್ರೆ ನಮ್ಮಪ್ಪ ಶಿವಪ್ಪ ಅದಾನೆ, ಏನೇ ಬಂದ್ರು ನಮ್ಮ ಶಿವಪ್ಪ ಕಾಪಾಡ್ತಾನೆ. ಹಂಗಂತ ಹುಚ್ಚುಚ್ಚುತನ ಮಾಡಕ್ ಹೋಗ್ಬಾರ್ದು. ಹೋಗಿದ್ದ ಜಾಗದಲ್ಲಿ ಹುಚ್ಚುಚ್ಚಾಟ ಆಡಿದ್ರೆ ಯಾವ ಶಿವಪ್ಪನೂ ಕಾಪಾಡಲ್ಲ, ಯಾರು ಕಾಪಾಡಲ್ಲ. ಶಿಸ್ತಾಗಿ ನಾವು ಹೋಗಿ ಜಾಗಕ್ಕೆ ಹೋದ್ವಾ, ನೋಡಿದ್ವಾ, ಎಂಜಾಯ್ ಮಾಡಿದ್ವಾ, ಬಂದ್ವಾ ಅನ್ನಂಗಿದ್ರೆ ನಿಜ ಸೂಪರ್ ಆಗಿರುತ್ತೆ. ಅದ್ರ ಬದ್ಲಿ ಈ ಮೂರ್ನಾಲ್ಕು ಜನ ಹೋಗ್ತಾರಲ್ಲ ಅಂತ ಜಾಗದಲ್ಲಿ ಹುಚ್ಚು ಚಾಟಗಳು ಆಡಕ್ ಹೋಗ್ತಾರೆ. ಈ ತುದಿಗೆ ಹೋಗಿ ನಿಂತ್ಕೊಳೋದು, ರೀಲ್ಸ್ಗಳು ಮಾಡೋದು, ವಿಡಿಯೋ ಮಾಡ್ತೀರಾ ಮಾಡ್ರಿ, ಬಟ್ ಕೇರ್ಫುಲ್ ಆಗಿರಿ ಅಷ್ಟೇ ಹೇಳೋದು. ಬಟ್ ನಿಜ ಸೋಲೋ ಟ್ರಾವೆಲಿಂಗಲ್ಲಿ ಇರೋ ಅಷ್ಟು ಖುಷಿ ನೆಮ್ಮದಿ ಈ ಗ್ರೂಪ್ ಟ್ರಾವೆಲಲ್ಲಿ ಇರಲ್ಲ. ಯಾವಾಗಲೇ ಗ್ರೂಪ್ ಒಂದು ಇಪ್ಪತ್ತ್ಮೂರು ಜನದ ಟ್ರಿಪ್ ಹೋಗ್ಬಿಟ್ರೆ ಸೊ ಯಾಕಾದ್ರೂ ಬಂದು ಅನ್ಸ್ಬಿಡುತ್ತೆ. ಯಪ್ಪ, ಒಬ್ಬೊಬ್ರದ್ದು ಒಂದೊಂದು ಥರ ಮೈಂಡ್ ಸೆಟ್, ಒಬ್ಬರು ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ, ಅದು ಮಾಡಬೇಡ, ಇದು ಮಾಡಬೇಡ. ಅದೇ ನೀವು ಒಬ್ಬರೇ ಬಂದ್ರಾ, ಅದರಲ್ಲೂ ಬೈಕಲ್ಲಿ ಹೋದ್ರಾ, ಆಹಾ ಬೈಕಲ್ಲಿ ಹಿಂಗೆ ತಿರುಗ್ತಿದ್ದೀನಿ ಅಂದರೆ ನೆಕ್ಸ್ಟ್ ಕಾರ್ ಬಂದ್ಬಿಟ್ರೆ ಸೀದಾ ಓದೋ ಅಂತ ಎಲ್ಲಿಗೆ ಹೋಗ್ತೀನೋ. ಅಯ್ಯಪ್ಪ, ಆಹಾ, ಏನಿದು? ಏನಿಲ್ಲ, ಬಂದ್ವಿ. ಇಲ್ಲ, ಇನ್ನೂ ಅಷ್ಟು ದೂರ ಐತೆ. ಆಹಾ, ಶೂ ಹಾಕೊಂಡ್ರೆ ಏನು ಈ ರೇಂಜಿಗೆ ಚುಚ್ತೈತೆ. ಫಸ್ಟ್ ಒಂದು ಹೊಸ ಶೂ ತಗೊಬೇಕು, ತೊಗೊಬಿಟ್ಟು ಏನಾಗೈತೆ ಶೂ ನೋಡೋಣ. ಆಹಾ, ಚೆನ್ನಾಗೈತೆ, ಪರವಾಗಿಲ್ಲ. ಫ್ಲಿಪ್ಕಾರ್ಟಲ್ಲಿ ಮುನ್ನೂರು ರೂಪಾಯಿ ನಾವು ಕೊಟ್ಟು ತಗೊಂಡಿದ್ದು. ಮೂರು ವರ್ಷ ಆಯ್ತು, ಮೂರು ಮೂರುವರೆ ವರ್ಷ ಆಯ್ತು. ಪರವಾಗಿಲ್ಲ, ಚೆನ್ನಾಗಿ ಬಾಳಿಕೆ ಬಂದೈತಿ. ನೆಕ್ಸ್ಟು ಒಂದು ಒಳ್ಳೆ ಬ್ರ್ಯಾಂಡೆಡ್ ಶೂ ತಗೊಂಬಿಡ್ಬೇಕು. ಇದೆ ನೋಡ್ರಿ, ನಾನು ಹೇಳ್ದ್ನಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನ. ನಿಜ ಏನಿದೆ ಗೊತ್ತಾ, ಆಂಜನೇಯ ಸ್ವಾಮಿ ಸಾವಿರದ ಏಳ್ನೂರ ವರ್ಷದ ಹಳೆಯ ದೇವಸ್ಥಾನ ಇದು. ನಾವೀಗಿರೋದು ಅಂಬಾಜಿ ದುರ್ಗದ ಬೆಟ್ಟದ ಮೇಲೆ. ಇದು ನಾವು ನಾಳಿಂದ ಒಂದು ಸಲ ಹೇಳಿ ಬಿದ್ದೆ ಗುರು, ಬಿದ್ದೆ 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 ಬಿದ್ದೆ. ಅಬ್ಬಾ, ಎಲ್ಲಿಯಾದ್ರೂ ದೇವಸ್ಥಾನ ಇದೆ, ಆ್ಯಕ್ಚುಲಿ ಹೋಗ್ಬೇಕು, ಒಂದ್ಸಲ ನೋಡ್ಕೊಂಡು ಹೋಗೋಣ. ಇಲ್ಲಿ ಮಠನೇ ಬಂದಿನಂತೆ. ಅಮ್ಮನವ್ರ ದೇವಸ್ಥಾನ. ಅಮ್ಮ ತಾಯಿ, ಅಯ್ಯ ಅಳಿಲ್ಲ. ಕ್ಯೂಟ್ ಆಗಿತ್ತು ಅಳಿ. ಓ, ಕ್ಲೋಸ್ ಮಾಡಿದ್ದಾರೆ, ಚೆನ್ನಾಗಿದೆ ಮಾತ್ರ. ಅಲ್ಲಿಗೆ ಹೋಗಿದ್ವಿ ನೋಡ್ರಿ ನಾವೀಗ. ಅಮ್ಮಮ್ಮಮ್ಮ, ತಾಯಿ ಚಾಮುಂಡೇಶ್ವರಿ ಕಾಪಾಡಮ್ಮ, ಒಳ್ಳೇದು ಮಾಡಮ್ಮ ಎಲ್ರಿಗೂ. ಒಬ್ಬೊಬ್ಬ ಅಷ್ಟು ಎತ್ತರಕ್ಕೆ ಹೋಗಿದ್ವಾ. ಕೈಲಾಸಗಿರಿ ದಾಟಿ ಅಂಬಾಜಿ ದುರ್ಗ ಬೆಟ್ಟ ಹತ್ತಿ. ವಾವ್, ಅಳಿಲ್ ನೋಡ್ರಿ ಹೆಂಗತ್ತುತ್ತೆ, ಹಗ್ಗ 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 ಹತ್ತು ಹತ್ತು. ಹಾ, ಅಲ್ಲಿಗೆ ಹೋಗಿ ಆ ತುದಿಗೆ ಹೋಗ್ಬಿಟ್ಟು ಬಂದ್ವಿ. ಅಲ್ಲಿಂದ ವ್ಯೂ ನೋಡಿದ್ರೆ ಆ ರೀತಿ ಕಾಣಿಸುತ್ತೆ.
ವಾವ್, ಅಯ್ಯೋ ವಾಟರ್ ಬಾಟ್ಲ್ ಎಲ್ಲಿ ಬಿಟ್ಟೆ? ಹೋಗೋದಾಗ ಮೇಲೆ ಬಿಟ್ಟೆ. ಆಹಾ, ನೆಕ್ಸ್ಟ್ ಲೆವೆಲ್ ಪ್ಲೇಸ್ ಮಾತ್ರ ನಿಜ ಅಲ್ಟಿಮೇಟ್ ಆಗಿದೆ ಅಂಬಾಜಿ ದುರ್ಗ. ತಾಯಿ ಚಾಮುಂಡೇಶ್ವರಿ ಕಾಪಾಡ್ತಾಯಿ. ಇನ್ನು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ಆಗಿಲ್ಲ. ಹ್ಮ್ ಆ್ಯಕ್ಚುಲಿ ಇದನ್ನ ಕ್ಲೈಮ್ ಮಾಡ್ಬೇಕು. ಸುಮ್ಮನೆ ಎಲ್ಲ ಬಿಟ್ಬಿಟ್ಟು ಯಾವ್ದಾರ ಕಾಡಿಗೆ ಹೋಗ್ಬಿಡ್ಬೇಕು. ಅದರ ಕಾಡಿಗೆ ಅಂದರೆ ಯಾವುದಾದ್ರೂ ಒಂದು ಒಳ್ಳೆ, ಲಾಸ್ಟ್ ಟೈಮ್ ಅದು ಫ್ಲಾಪ್ ಆಗೋಯ್ತು. ಇನ್ನೊಂದೆರಡು ಇನ್ನೊಂದು ಮೂರು ಸ್ಮಶಾನ ನೋಡಿದ್ದೀನಿ, ಅಲ್ಲೊಂದು ಹೋಗಿ ಟೆಂಟ್ ಹಾಕ್ಬೇಕು. ಈ ದಾರಿ ಎಲ್ಲಿ ಕಳೆದೋಯ್ತು ಈಗ. ಇದು ಶಾರ್ಟ್ ಕಟ್. ಅಯ್ಯೋ, ಇದು ಯಾವ ಶಾರ್ಟ್ ಕಟ್? ಅಯ್ಯಯ್ಯೋ, ಶಾರ್ಟ್ ಕಟ್ ಇದು ದಾರಿನೇ ಇಲ್ಲಿ ಇಲ್ಲಿ. ಅಯ್ಯೋ ದೇವ್ರೆ. ಸ್ನೇಹಿತರೆ, ನೀವು ಎಲ್ಲಾದರೂ ಟ್ರಿಪ್ಪು ಇಲ್ಲಾಂದರೆ ಸೋಲೋ ಟ್ರಾವೆಲಿಂಗ್ ಹೋದಾಗ ಈ ಥರ ಟ್ರೆಕ್ಕಿಂಗ್ ಪ್ಲೇಸಸ್ ಬಂದಾಗ ಹುಷಾರಾಗಿ ಟ್ರಾವೆಲ್ ಮಾಡಿ. ಇಲ್ಲ ಅಂದರೆ ನೀವು ಯಾವ ದಾರಿಯಿಂದ ಹತ್ತಿರ್ತೀರೋ ಅದೇ ದಾರಿಯಿಂದ ವಾಪಸ್ ಹೋಗಬೇಕು. ಇಲ್ಲಾಂದರೆ ಈ ರೀತಿ ಸಣ್ಣ ಪುಟ್ಟ ಗಾಯಗಳಾಗ್ತಾವೆ. ಸಕ್ಕತ್ತಾಗಿ ಉರಿತೈತೆ ಮಾತ್ರ, ಹಂಗೆ ಹಿಂಗೆ ಉರಿತಿಲ್ಲ. ಅಬ್ಬಬ್ಬಬ್ಬ. ನೋಡಿ ಈ ರೀತಿ ಇದು ಭಾಳ ಏನಾಗಿಲ್ಲ, ಸ್ವಲ್ಪ ಆಗಿದೆ. ಓ ಆಮ, ಒಳಗೆ ನೀರು ರೇಂಜಿಗೈತೆ ಚರ್ಮ ನಂದು. ಏನು ನೀರು ರೇಂಜಿಗೆ ಕಾಣ್ತೈತಪ್ಪ. ಟ್ಯಾಟು ಟ್ಯಾಟು ಹಾಕ್ದಂಗೆ ಐತೆ. ಕಾಲು ಸ್ವಲ್ಪ ಮಂಡಿ ಏಟಾಗಿದೆ. ನೀವು ಈ ರೀತಿ ಟ್ರೆಕ್ಕಿಂಗ್ ಪ್ಲೇಸಿಗೆ ಬಂದಾಗ, ನಾನಿವಾಗ ಎಷ್ಟು ಅಡಿ ಮೇಲಿದ್ದೀನೋ ಗೊತ್ತಿಲ್ಲ, ಸಖತ್ತಾಗಿ ಹೈಟ್ ಇದ್ದೀನಿ ಮಾತ್ರ, ಫುಲ್ ಹೈಟ್ ಇದ್ದೀನಿ. ಯಪ್ಪ, ಈ ರೀತಿ ಹೈಟಿಗೆ ಬಂದಾಗ ಹುಷಾರು. ಬನ್ನಿ ಬನ್ನಿ ತೋರಿಸ್ತೀನಿ. ಇವಾಗ ಈ ಹೈಟಲ್ಲಿ ಈ ಹೈಟಲ್ಲಿ ಇಳ್ಕೊಂಡು ಹೋಗ್ಬೇಕು ನಾವು. ಬೈಕ್ ಫುಲ್ ಬೈಕ್ ಮೇಲೆ ಹಚ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಇದು ಇವತ್ತು ನಾನು ಜಸ್ಟ್ ಟ್ರಾವೆಲಿಂಗ್ ಅಂತ ಬಂದೆ, ಬಟ್ ಈ ರೇಂಜಿಗೆ ಅಡ್ವೆಂಚರ್ ಆಗಿರ್ತಕ್ಕಂಥ ಪ್ಲೇಸಿಗೆ ಬರ್ತೀನಿ ಅಂತ ನಾನು ಅನ್ಕೊಂಡೇ ಇಲ್ಲ. ನಿಜ ನೆಕ್ಸ್ಟ್ ಲೆವೆಲ್ ಆಗಿದೆ ಅಡ್ವೆಂಚರ್ ಮಾತ್ರ. ಆಹಾ, ನೋಡ್ರಿ ನೋಡ್ರಿ ಒಂದು ಬೆಟ್ಟ. ಆಹಾ ಆಹಾ, ಯಪ್ಪ, ಈ ಮಂಡಿ ಬೇರೆ, ಮಂಡಿ ಏನಾಗಿದೆ ಗೊತ್ತಿಲ್ಲ. ಅದನ್ನು ಲೈಟಾಗಿ ಸ್ವಲ್ಪ ಕಿತ್ಕೊಂಡಿರುತ್ತಷ್ಟೇ.
ಅದಕ್ಕೆ ನಿಮಗೆ ಒಂದು ಸ್ಮಾಲ್ ಸಜೆಷನ್, ನೀವು ನಾನಾಗಲೇ ಒಂದು ನಿಮಿಷ, ಒಂದು ನಿಮಿಷ, ನಿಮಿಷ. ನಾನಾಗಲೇ ಹೇಳ್ದಂಗೆ ನೀವು ಹಿಂದೆ ಹೋದು ಜೊತೆಗೆ ಯಾರನ್ನಾದ್ರೂ ಒಬ್ರನ್ನ ಕರ್ಕೊಂಡು ಹೋಗಿ, ಜೊತೆಗೆ ಫಸ್ಟ್ ಏಡ್ ಕಿಟ್ ಇಟ್ಕೊಂಡು ಹೋಗಿ. ನಾನು ಅಷ್ಟು ಹಿಡ್ಕೊಂತಿದ್ದೆ, ಇವತ್ತು ಇಟ್ಕೊಂಡಿಲ್ಲ. ಇವತ್ತು ಆ್ಯಕ್ಚುಲಿ ನಾನು ಸುಮ್ಮನೆ ಹೋಗೋಣ ಅಂತ ಬಂದಿತ್ತು ಟ್ರಾವೆಲಿಂಗ್, ಅನ್ನೋನ್ ಟ್ರಾವೆಲ್. ಇವತ್ತು ಕೈವಾರ ತಾತಯ್ಯ ದರ್ಶನ ಮಾಡ್ಕೊಂಡು ಅಂಬಾಜಿ ದುರ್ಗ ಆ್ಯಕ್ಚುಲಿ ಅನ್ಕೊಂತಿದ್ದೆ ನಾನು ಇಲ್ಲಿ ಇಲ್ಲಿ ಅಂಬಾಜಿ ದುರ್ಗ ಬೆಟ್ಟಕ್ಕೆ ಹೋಗ್ಬೇಕು ಹೋಗ್ಬೇಕು ಅಂತ ತುಂಬಾ ದಿನಗಳಿಂದ ನಾನು ಇನ್ಸ್ಟಾದ ರೀಲ್ಸು ವಿಡಿಯೋಸ್ ನೋಡಿದಾಗೆಲ್ಲ ಸಕ್ಕತ್ತಾಗೈತಲ್ಲ ಪ್ಲೇಸ್ ಇದು, ಯಾವ್ದಪ್ಪ ಇದು ಅಂತೇಳಿ ಗೂಗಲಾಗೆಲ್ಲ ಸರ್ಚ್ ಮಾಡಿ ನಂದು ನಾನು ಟ್ರಾವೆಲಿಂಗ್ ಮಾಡೋ ಪ್ಲೇಸಸ್ ಲೀಸ್ಟ್ ಒಳಗೆ ಇದನ್ನು ಸೇರಿಸಿದ್ದೆ. ನೋಡಿದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಲ್ಲಿ ಬೆಟ್ಟದ ಮೇಲೆ ಹೋದ್ಮೇಲೆ ಆ ಪೂಜಾರಿ ಹೇಳ್ತಿದಾರೆ ಇದು ಅಂಬಾಜಿ ದುರ್ಗ ಅಂತ ಹೇಳ್ಬಿಟ್ಟು, ಅಂಬಾಜಿ ದುರ್ಗ ಬೆಟ್ಟ ಇದು ಅಂತ. ನೋಡಿ ಇಲ್ಲಿ ಇಲ್ಲಿ ಮುಂದೆ ಕಾಣ್ತಿರೋದೆಲ್ಲ ಆಹಾ ಅಲ್ಲಿ ಮುಂದೆ ಕಾಣ್ತಿರೋ ಊರೆಲ್ಲ ಮೋಸ್ಟ್ಲಿ ಚಿಂತಾಮಣಿ ಇರ್ಬೇಕು, ಯಾಕಂದ್ರೆ ಚಿಂತಾಮಣಿ ಇಲ್ಲಿಂದ ಬಹಳ ಹತ್ರ ಇದೆ. ಕರೆಕ್ಟ್, ಅದು ಚಿಂತಾಮಣಿ. ಎಲ್ಲಿ ಮತ್ತೆ ನೀವು ಟ್ರಾವೆಲ್ ಮತ್ತೆ ನೀವು ಟ್ರಾವೆಲ್ ಮಾಡುವಂತ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅಯ್ಯೋ ಯಾವುದೇ ಕಾರಣಕ್ಕೂ ವಿತೌಟ್ ಹೆಲ್ಮೆಟ್ ಟ್ರಾವೆಲ್ ಮಾಡಬೇಡಿ. ಅದು ನಾರ್ಮಲ್ ಹೈವೇನಲ್ಲಿ ಜಸ್ಟ್ ಫಾರ್ ವಿಡಿಯೋ ಪರ್ಪಸ್ಗೆಲ್ಲ ಒಂದೆರಡು ನಿಮಿಷ ಹೆಲ್ಮೆಟ್ ತೆಗ್ದಿರ್ತೀರಾ, ಇಲ್ಲಾಂದ್ರೆ ಎಲ್ಲಾದ್ರೂ ನೇಚರ್ ಪ್ಲೇಸಲ್ಲಿ ಹೆಲ್ಮೆಟ್ ತಕೊಂಡು ಗಾಡಿ ಓಡಿಸ್ತೀವಿ ಅಂದ್ರೆ ಓಕೆ. ಬಟ್ ಇಂಥ ಅಡ್ವೆಂಚರ್ ಜಾಗದಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಹೆಲ್ಮೆಟ್ ತೆಗೆದು ಟ್ರಾವೆಲ್ ಮಾಡಕ್ ಹೋಗ್ಬೇಡಿ. Without helmet is not safe. ಇದು ಫುಲ್ ಆಫ್ ರೋಡಿಂಗ್, ಪಕ್ಕ ಪಕ್ಕ ಪಕ್ಕನೇ ಇದಾವೆ. ಆಹಾ. ಬಡಿ, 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 ಬಡಿ. ಆಹಾ, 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 ಶಂಕರ ಪರಮಾತ್ಮ. ಚಂದ್ರ ಬಂದ್ಬಿಟ್ಟ ನಿತ್ಯಾಗ ಮೇಲೆ. ಚಂದ ಮಾಮ, ಹಿಂದ್ಗಡೆ ಸೂರ್ಯ ಅವನೇ, ಹಿಂದ್ಗಡೆ ಚಂದ್ರ ಅವನೇ. ಸ್ನೇಹಿತರೆ, ಇವಾಗ ನಾವು ಹೋಗಿದ್ದು ದೇವಸ್ಥಾನ ಯಾವ್ದಪ್ಪ ಅಂದ್ರೆ ಶ್ರೀ ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿ ಮತ್ತು ಅಂಬೋಜೇಶ್ವರ. ಓ, ನಾನು ಮೇಲೋಗಿದ್ದು ಅಂಬೋಜೇಶ್ವರ ಮತ್ತು ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಅದು ಇನ್ನು ಕನ್ಸ್ಟ್ರಕ್ಷನ್ ಆಗ್ತಿದ್ದು. ಅಂಬಾಜಿ ದುರ್ಗಾ ಬೆಟ್ಟ ಕೈಲಾಸಗಿರಿ ದೇವಾಲಯದಿಂದ ದಾರಿ ಇದೆ. ಓಕೆ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ಸ್ನೇಹಿತರೆ, ಇವಾಗ ನಾವೇನು ನೋಡ್ಕೊಂಡ್ ಬಂದ್ವಲ್ಲ ಆ ಪ್ಲೇಸು, ವಾವ್, ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ಸೂರ್ಯ ಕಾಣ್ತಿದ್ದಾನೆ, ಇಲ್ಲಿ ಚಂದ್ರ ಕಾಣ್ತಿದ್ದಾನೆ. ಏನು ನೋಡ್ಕೊಂಬಂದ್ವಲ್ಲ ಆ ಪ್ಲೇಸು, ಅದು ಶ್ರೀ ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿ ಮತ್ತು ಅಂಬೋಜೇಶ್ವರ ದೇವಾಲಯ ಮತ್ತು ದುರ್ಗಾ ಪರಮೇಶ್ವರಿ ದೇವಾಲಯ, ಅಂಬಾಜಿ ದುರ್ಗಾ ಬೆಟ್ಟ, ಕೈಲಾಸಗಿರಿ ದೇವಾಲಯದಿಂದ ದಾರಿ ಇದೆ. ಕೆಳ ಕೈಲಾಸಗಿರಿ ದೇವಸ್ಥಾನ ಇದೆ. ಇದು ಅಂಬಾಜಿ ಬೆಟ್ಟ, ಅಂಬಾಜಿ ದುರ್ಗಾ ಬೆಟ್ಟ. ಇದು ಆ್ಯಕ್ಚುಲಿ ಒಂದು ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಸ್ನೇಹಿತರೆ, ಈ ದೇವಸ್ಥಾನಕ್ಕೆ ನೀವು ನಾಲ್ಕು ಮಂಗಳವಾರ ದರ್ಶನ ಮಾಡಿದ್ರೆ ಸಕಲ ದೋಷ ಪರಿಹಾರ ಆಗುತ್ತದೆ. ಈ ದೇವಾಲಯಕ್ಕೆ ಸಾವಿರ ವರ್ಷದ ಇತಿಹಾಸವಿದೆ. ಗ್ರೇಟ್. ಅಲ್ಲಿಗೆ ಹೋಗಿದ್ ನಾವೀಗ. ಹಾಂ, ನಾಮ ಏನು ಕಾಣ್ತಿದ್ಯಲ್ಲ, ಅಲ್ಲಿಗೆ ಹೋಗಿದ್ವಿ, ಅದ್ರ ಮೇಲೆ ನಿಂತಿದ್ವಿ. ಅಬ್ಬಬ್ಬಬ್ಬ, ಎಷ್ಟು ದೂರ ಆಯ್ತದು. ಸ್ನೇಹಿತರೆ, ಕತ್ಲಾಗ್ತಾ ಇದೆ. ಇಲ್ಲಿಗೆ ನನ್ನ ಈ ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿಯ ದರ್ಶನ ಮಾಡಿಕೊಂಡು ಇಲ್ಲಿಗೆ ನನ್ನ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲೆವೆಲ್ ಆಗಿತ್ತು ಮಾತ್ರ ಎಕ್ಸ್ಪೀರಿಯನ್ಸ್, ಅನ್ಎಕ್ಸ್ಪೆಕ್ಟೆಡ್ಲಿ ಬಂದಿದ್ದು. ನೀವು ಹುಷಾರಾಗೆ, ನೀವು ಎಲ್ಲೇ ಹೋದರೂ ಯಾರ ಜೊತೆ ಯಾರನ್ನಾದ್ರೂ ಕರ್ಕೊಂಡೋಗಿ ಜೊತೆಗೆ, ಇಲ್ಲಾಂದರೆ ಫಸ್ಟ್ ಏಡ್ ಕಿಟ್ ಇಟ್ಕೊಂಡೋಗಿ. ನಾನು ಕೆಳಗೆ ಫಸ್ಟ್ ಹೋಗ್ಬಿಟ್ಟು ಬ್ಯಾಂಡೇಜ್ ಏನಾದ್ರು ಹಾಕೊಬೇಕು. ಸಖತ್ ಉರಿತೈತೆ, ಚರ್ಮ ಕಿತ್ಕೊಂಬಂದ್ಬಿಟ್ಟೈತೆ ಗುರು. ಇವೆಲ್ಲ ಮಾಮೂಲಿ. ಅದಕ್ಕೆ ನಮ್ಮಂಥ ಸೋಲೋ ಟ್ರಾವೆಲರ್ಸ್ ಯಾವುದಕ್ಕೂ ಅಂಜದೆ, ಯಾವುದಕ್ಕೂ ಕುಗ್ಗದೆ ಏಕಾಂಗಿಯಾಗಿ ಸುತ್ತಾಡ್ತಾ ಇರ್ತಾರೆ. ಏಕಾಂಗಿ ಪಯಣ ಬಲು ಸುಂದರ. ಓಕೆ, ಟಾಟಾ, ಬಾಯ್ ಬಾಯ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಧನ್ಯವಾದಗಳು. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಇಷ್ಟಪಡೋರಿಗೆ ಶೇರ್ ಮಾಡಿ. ಈ ಪ್ಲೇಸಿಗೆ ಕರ್ಕೊಂಡು ಬನ್ನಿ, ಸಖತ್ತಾಗಿದೆ ಮಾತ್ರ. ನೀವು ಅಡ್ವೆಂಚರ್ ಲವರ್ ಆಗಿದ್ದರೆ ನಿಜವಾಗ್ಲೂ ಅಡ್ವೆಂಚರಾಗೇ ಇದೆ. Okay, bye bye, tata, take care.